ರಾತ್ರಿ ಸಮಯ ಏಳು ಗಂಟೆ ಆಗಿರುತ್ತೆ. ಪ್ರೇಮಿಸಿಕೊಂಡ ಹಸೀನಾ ಅಖಿಲ್ ಸೇರಿ ಒಂದು haleem ಸೆಂಟರ್ ಹತ್ತಿರ ಚಿಕನ್ haleem ತಿಂತಾ ಇರ್ತಾರೆ. ಚೆನ್ನಾಗಿದೆ ಅಲ್ವಾ ಅಖಿಲ್? ತುಂಬಾ ಚೆನ್ನಾಗಿದೆ ಹಸೀನಾ. ನೈಟು ನಿಮ್ ಊರಿಗೆ ಹೋಗ್ತಾ ಇದೀಯಲ್ಲ, ಎರಡು ದಿನದಲ್ಲಿ ತಿರುಗಿ ಬರ್ತೀಯಾ? ಬರ್ತೀನಿ ಹಸೀನಾ. ನಮ್ಮ ಅಣ್ಣಯ್ಯ ಅತ್ತಿಗೆಗೆ ನಮ್ಮ ಪ್ರೇಮದ ಬಗ್ಗೆ ಹೇಳಿ ಅಮ್ಮ ಅಪ್ಪನ ಒಪ್ಪಿಸು ಅಂತ ಹೇಳ್ತೀನಿ. ಹೇಳಿ ಅಲ್ಲೇ ಇರದೆ ತಕ್ಷಣ ಸಿಟಿಗೆ ಬಂದ್ಬಿಡು. ಹಸೀನಾ, ನಿನ್ನನ್ ಬಿಟ್ಬಿಟ್ಟು ನಾನು ಇರ್ತೀನ ಹೇಳು? ಹೀಗೆ ಹೋಗಿ ಅಣ್ಣಯ್ಯ ಅತ್ತಿಗೆ ಜೊತೆ ಮಾತಾಡಿ ಮತ್ತೆ ತಿರುಗಿ ತಕ್ಷಣ ಬಂದ್ಬಿಡ್ತೀನಿ ಎಂದು haleem ತಿನ್ನುತ್ತಾ ಇಬ್ಬರು ಪ್ರೇಮದಿಂದ ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಆ ಮಾರನೇ ದಿನ ಸಾಯಂಕಾಲದ ವೇಳೆ ಹೊಲದ ದಡದಲ್ಲಿರುವ ಮರದ ಹತ್ತಿರ ಅಖಿಲ್ ಎದುರು ನೋಡ್ತಾ ಇರ್ತಾನೆ. ಹೊಲದ ಕೆಲಸ ಮುಗಿಸ್ಕೊಂಡು ಅಣ್ಣಯ್ಯ ರಮೇಶು ಅತ್ತಿಗೆ Anamika ಆ ಮರದ ಹತ್ರಕ್ಕೆ ಬರ್ತಾರೆ. ತಮ್ಮ, ಏನಾಯ್ತು? ಮನೆಗೆ ಹೋಗದೆ ಈ ಮರದ ಹತ್ರಕ್ಕೆ ಬಾ ಅಂತ ಹೇಳ್ದೆ. ಏನಾಯ್ತು ಅಖಿಲ್ ಬಾಬು? ನನ್ಗೂ ನಿಮ್ಮ ಅಣ್ಣಂಗೂ ನೀನೇನಾದ್ರೂ ಹೇಳ್ಬೇಕು ಅಂದ್ಕೊಂಡಿದ್ಯಾ? ಹೌದತ್ತಿಗೆ, ನೀನು ಅಣ್ಣಯ್ಯ ನಾನು ಹೇಳಿದ್ದು ಜಾಗೃತಿಯಾಗಿ ಕೇಳಿ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಅಮ್ಮಂಗೆ ಹೇಳಿ ನೀವೇ ಅಮ್ಮನ್ನ ಒಪ್ಪಿಸ್ಬೇಕು. ಅರ್ಥವಾಯ್ತು ತಮ್ಮ. ಆ ಹುಡುಗಿ ಹೆಸರೇನು? ಏನ್ ಮಾಡ್ತಾ ಇದ್ದಾಳೆ? ಅವಳ ತಂದೆ ತಾಯಿ ಏನ್ ಮಾಡ್ತಾ ಇರ್ತಾರೆ? ಏನು ಅಂದ್ರೆ ಅಖಿಲ್ ಬಾಬು ಏನೋ ಹೇಳ್ಬೇಕು ಅಂತಿದ್ರೆ ನೀವೇನು ಅಂದ್ರೆ ಯಾವ್ದೋ ಹುಡುಗಿ ಅಂತ ಇದ್ದೀರಾ, ವಿವರ ಕೇಳ್ತಾ ಇದ್ದೀರಾ? ಅಣ್ಣಯ್ಯ ಕೇಳ್ತಾ ಇರೋದು ನಿಜಾನೇ ಅತ್ಗೆ. ನನ್ ಜೊತೆ ಕೆಲಸ ಮಾಡುವ ಒಬ್ಬ ಮುಸ್ಲಿಂ ಹುಡುಗಿನ ಪ್ರೇಮಿಸಿದ್ದೀನಿ ಎಂದು ಅಖಿಲ್ ಹೇಳುತ್ತಲೇ ರಮೇಶ್ Anamika ಆಶ್ಚರ್ಯದಿಂದ ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೋತಾರೆ. ಅಯೋಮಯದಿಂದ ಅಖಿಲ್ ಕಡೆ ನೋಡ್ತಾರೆ. ಮುಸ್ಲಿಂ ಹುಡುಗಿ ಅಂತ ಗಾಬರಿ ಆಗ್ಬೇಡಿ, ಅವಳು ಬಹಳ ಒಳ್ಳೆ ಹುಡುಗಿ, ನಮ್ ಜೊತೆ ತುಂಬಾ ಹೊಂದ್ಕೋತಾಳೆ, ಮಾನವತ್ವ ಇರುವ ಹುಡುಗಿ. ಒಂದು ವಿಧದಿಂದ ಹೇಳ್ಬೇಕು ಅಂದ್ರೆ ನಾನು ಈ ದಿನ ಈ ತರ ಪ್ರಾಣದಿಂದ ಇದ್ದೀನಿ ಅಂದ್ರೆ ಅವಳೇ ಕಾರಣ ಅಣ್ಣಯ್ಯ ಎಂದು ಹೇಳುತ್ತಲೇ ರಮೇಶ್ ಗಾಬರಿ ಆಗ್ತಾನೆ. ಅಷ್ಟೆಲ್ಲ ಏನಾಯ್ತು ತಮ್ಮ? ಅಣ್ಣಯ್ಯ, ಒಂದು ದಿನ ಆಫೀಸ್ಗೆ ಲೇಟ್ ಆಗಿದೆ ಅಂತ ಬೈಕ್ ಮೇಲೆ ವೇಗವಾಗಿ ಹೋಗ್ತಾ ಇದ್ರೆ ಸ್ಕಿಡ್ ಆಗಿ ಕೆಳಗ್ ಬಿದ್ದೆ. ತಲೆಗೆ ಏಟ್ ತಗಲಿ ಪ್ರಜ್ಞೆ ಇರ್ಲಿಲ್ಲ. ಆಗ ಈ ಮುಸ್ಲಿಂ ಹುಡುಗಿನೇ ನನ್ನನ್ನು ನೋಡಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಸೇವೆ ಮಾಡಿ ನನ್ನನ್ನು ಮತ್ತೆ ಮಾಮೂಲಿ ಮನುಷ್ಯನನ್ನಾಗಿ ಮಾಡಿದ್ಲು ಎಂದು ಹೇಳುತ್ತಲೇ ಅವರಿಬ್ಬರಿಗೆ ಕಣ್ಣಲ್ಲಿ ನೀರು ಬರುತ್ತದೆ. ಇಷ್ಟೆಲ್ಲ ನಡೆದಿರುವಾಗ ನಮ್ಗೆ ಹೇಳ್ಬೋದಿತ್ತಲ್ಲ ಅಖಿಲ್ ಬಾಬು, ಇಷ್ಟು ಜನ ಇರುವಾಗ ಅನಾಥರಾಗಿ ಆ ಹಾಸ್ಪಿಟಲ್ ಅಲ್ಲಿ ಹೇಗಿದ್ದೆ? ಹೇಳಿದ್ರೆ ಗಾಬರಿ ಆಗ್ತೀರಾ ಅತ್ತಿಗೆ, ನೀವು ಸುಮ್ಮನಿರಲ್ಲ. ಇನ್ನು ಅಮ್ಮ ಅಂತೂ ಹಾಸ್ಪಿಟಲ್ ಅಂತ ಕೂಡ ನೋಡದೆ ದೊಡ್ಡದಾಗಿ ಅಳೋದಕ್ ಶುರು ಮಾಡ್ತಾಳೆ. ಅದಕ್ಕೆ ನಿಮ್ಗೆ ಹೇಳಿಲ್ಲ. ಹೋಗ್ಲಿ ಬಿಡು ತಮ್ಮ, ನೀನು ಪ್ರಾಣದಿಂದಿದ್ಯಾ, ನಮ್ಗಷ್ಟೇ ಸಾಕು. ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ರಕ್ತ ಕೊಟ್ಟು ನನ್ನನ್ನು ಕಾಪಾಡಿದ ಆ ದೇವತೆನ ನಾನು ಪ್ರೇಮಿಸೋದು ತಪ್ಪ ಅಣ್ಣಯ್ಯ?
ಸ್ವಲ್ಪವೂ ತಪ್ಪಲ್ಲ ತಮ್ಮ. ಅಂದ್ರೆ ಅಪ್ಪ ಅಮ್ಮನ್ನ ನೀವೇ ಒಪ್ಪಿಸ್ಬೇಕು. ನೀನು ಯೋಚನೆ ಮಾಡ್ಬೇಡ ಅಖಿಲ್, ಅತ್ತೆ ಮಾವನ ವಿಷಯ ನಾನ್ ನೋಡ್ಕೋತೀನಲ್ಲ. ಇನ್ನು ಬನ್ನಿ ಮನೆಗೆ ಹೋಗೋಣ, ಕತ್ತಲಾಗ್ತಾ ಇದೆ ಅಲ್ವಾ ಎಂದು ಹೇಳುತ್ತಾ ಇರುವಾಗ ಅಖಿಲ್ ಸೆಲ್ ಫೋನ್ ಮೊಳಗುತ್ತದೆ. ನೋಡ್ತಾನೆ, ಹಸೀನಾ ಕಾಲಿಂಗ್ ಅಂತ ಬರುತ್ತೆ. ಅಣ್ಣಯ್ಯ, ಅವಳು ನಿಮ್ ಜೊತೆ ಮಾತಾಡ್ತೀನಿ ಅಂತ ಇದ್ದಾಳೆ, ಮಾತಾಡಿ. ನಾನೇನ್ ಮಾತಾಡ್ಬೇಕು ತಮ್ಮ? ಅಖಿಲ್ ಬಾಬು, ನನಗ್ ಕೊಡು, ಹಸೀನಾ ಜೊತೆ ನಾನ್ ಮಾತಾಡ್ತೀನಿ ಎಂದು ಹೇಳಿ ಅಖಿಲ್ ಹತ್ತಿರದಿಂದ ಸೆಲ್ ಫೋನ್ ತೆಗೆದುಕೊಂಡು ಮಾತಾಡ್ತಾಳೆ. ಹಲೋ ಹಸೀನಾ, ಚೆನ್ನಾಗಿದ್ಯಾ ತಂಗಿ? ಚೆನ್ನಾಗಿದ್ದೀನಿ ಅಕ್ಕ, ನೀವು Anamika ಅಲ್ವಾ? ಹೌದು ತಂಗಿ, ಅನಾಮಿಕನೇ ಮಾತಾಡ್ತಾ ಇದ್ದೀನಿ. ಅಖಿಲ್ ಬಾಬು ನಿಮ್ಮ ಪ್ರೇಮದ ಬಗ್ಗೆ ಹೇಳ್ದ, ನಮಗಂತೂ ಎಂತಹ ತೊಂದ್ರೆನೂ ಇಲ್ಲ. ಮತ್ತೆ ಅತ್ತೆ ಮಾವಯ್ಯ ಒಪ್ಕೋತಾರ ಅಕ್ಕ? ಅಕ್ಕ ಅಂತ ಮನಸಾರ ಕರ್ದೆ ತಂಗಿ, ನಿನ್ನನ್ನ ಸೊಸೆಯಾಗಿ ಒಪ್ಕೊಳ್ದೇ ಇದ್ರೆ ನಾನೇ ಅವರಿಗೆ ವಿಚ್ಛೇದನ ಕೊಡ್ತೀನಿ. ಅಯ್ಯೋ ಅಕ್ಕ ಎಂದು ಹಸೀನಾ Anamika ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಜಾಗೃತಿಯಾಗಿರು ತಂಗಿ, ಅಖಿಲ್ ಬಾಬು ನಾಳೆ ಬರ್ತಾನೆ ಬಿಡು ಎಂದು ಹೇಳಿ ಫೋನ್ ಇಡುತ್ತಾಳೆ Anamika. ಅಖಿಲ್ ಬಾಬು, ಹಸೀನಾ ಮಾತನ್ನ ಕೇಳಿದ್ರೆ ಅವಳು ನಿನ್ನನ್ನು ಎಷ್ಟೆಲ್ಲ ಪ್ರೇಮಿಸ್ತಾ ಇದ್ದಾಳೋ, ನಮ್ಮ ಕುಟುಂಬಕ್ಕೆ ಬರ್ಬೇಕು ಅಂತ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದಾಳೋ ಅಂತ ನನಗೆ ಅರ್ಥವಾಗ್ತಿದೆ. ಮತ್ತೊಂದು ವಿಷಯ ಅತ್ತಿಗೆ, ಅವಳ ತಂದೆ ತಾಯಿ ಈ ಮಧ್ಯಕಾಲದಲ್ಲೇ ಸತ್ತು ಹೋಗಿದ್ದಾರೆ. ಅವಳು ಈಗ ಹಾಸ್ಟೆಲ್ ಅಲ್ಲಿ ಇರ್ತಾಳೆ, ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಾಳೆ. ಹಸೀನಾಗೆ ಹೇಳು ಅಖಿಲ್ ಬಾಬು, ಈ Anamika ಅಕ್ಕ ಇದ್ದಾಳೆ ಅಂತ ಎಂದು ಹೇಳುತ್ತಲೇ ಅಖಿಲ್ ಬಹಳ ಸಂತೋಷ ಪಡುತ್ತಾನೆ. ಅಲ್ಲಿಂದ ಮೂವರು ಮನೆ ಕಡೆಗೆ ನಡೀತಾ ಇರ್ತಾರೆ. ಮಾರನೇ ದಿನ ಬೆಳಿಗ್ಗೆ ಚಿಕ್ಕ ಮಗ ಅಖಿಲ್ ಸಿಟಿಗೆ ಹೋಗ್ತಾ ಇದ್ರೆ ತಾಯಿ ಶಾರದಾ ಕಣ್ಣೀರು ಹಾಕೋತಾ ಇರ್ತಾಳೆ. ಬಂದು ಎರಡು ದಿನ ಕೂಡ ಆಗಿಲ್ವಲ್ಲೋ ಚಿಕ್ಕವನೇ, ಆಗ್ಲೇ ತಿರುಗಿ ಹೋಗ್ತಾ ಇದ್ಯಾ, ಇನ್ನೊಂದ್ ಎರಡು ದಿನ ಇರ್ಬೋದಲ್ವೋ? ರಂಜಾನ್ ಹಬ್ಬಕ್ಕೆ ಬರ್ತೀನಲ್ಲ ಮಮ್ಮಿ, ಆಗ ಇರ್ತೀನಿ ಬಿಡು. ರಂಜಾನ್ ಹಬ್ಬಕ್ಕೆ ಬರ್ತೀಯಾ? ಆಗ ಹಾಲಿಡೇಸ್ ಏನಾದ್ರೂ ಇರುತ್ತಾ ಏನೋ ಮಗನೇ? ಹೌದು ಇರುತ್ತೆಪ್ಪ, ಎರಡು ದಿನ ರಜೆ ಸಿಕ್ಕಿದ್ರು ಸಾಕು, ನೀನು ನಮ್ಮ ಹತ್ರ ಬಂದ್ಬಿಡು ಮಗನೇ. ತಪ್ಪದೇ ಬರ್ತೀನಿ ಮಮ್ಮಿ. ಅಣ್ಣಯ್ಯ, ಅತ್ಗೆ ನಾನು ಹೋಗ್ ಬರ್ತೀನಿ, ನೀವು ಮಾತ್ರ ಮಾತಾಡಿ ನನಗೆ ಹೇಳಿ ಅಣ್ಣ. ಆಗಿತ್ತಮ್ಮ. ಅಖಿಲ್ ಬಾಬು ಜಾಗೃತಿಯಾಗಿ ಹೋಗ್ಬಾ ಎಂದು ಹೇಳುತ್ತಲೇ ಅಖಿಲ್ ಇನ್ನು ಮನೆಯಿಂದ ಹೊರಡುತ್ತಾನೆ. ಏನಯ್ಯ, ನಾವು ಗುಡಿವರೆಗೆ ಹೋಗ್ಬರೋಣ ಬನ್ನಿ. ಗುಡಿಗ? ಯಾಕೆ ಅತ್ತೆ ಈಗ ಗುಡಿಗೆ? ಹೌದಮ್ಮ, ಈಗ ಗುಡಿಗೇನಕ್ಕೆ? ದೊಡ್ಡವನೇ, ಚಿಕ್ಕವನಿಗೆ ಕೆಲ್ಸ ಸಿಕ್ಕಿದೆ, ಮದ್ವೆಗ್ ಬಂದಿದ್ದಾನೆ. ಅವನ ನೆತ್ತಿ ಮೇಲೆ ನಾಲ್ಕು ಅಕ್ಷತೆ ಹಾಕಿದ್ರೆ ಇನ್ನು ಜವಾಬ್ದಾರಿ ತೀರಿ ಹೋಗುತ್ತೆ. ಆಮೇಲೆ ಒಂದು ಮೂಲೆಯಲ್ಲಿ ಕೂತ್ಕೊಂಡು ರಾಮಕೃಷ್ಣ ಅಂತ ಜೀವನ ಕಳಿತೀನಿ. ಅದಲ್ಲ ಅತ್ತೆ, ಹೋಗಿ ಕೋಳಿಗೆ ಕಾಳು ಹಾಕು ಸೊಸೆ. ಅದಲ್ಲ ಅಮ್ಮ, Anamika ಹೇಳೋದ್ ಕೂಡ ಒಂದ್ಸಲ ಕೇಳ್ಬಹುದಲ್ಲ. ಹೌದು ಶಾರದಾ, ಸೊಸೆ ಹೇಳೋದ್ ಕೂಡ ಕೇಳಿದ್ರೆ ಚೆನ್ನಾಗಿರುತ್ತೆ ಎಂದು ಹೇಳಿದ ಗಂಡ ಪ್ರಸಾದನ ಮಾತನ್ನು ಇಲ್ಲ ಅನ್ನಲಾರದೆ, ಹೇಳೆ ಸೊಸೆ, ನೀನ್ ನನಗೇನೋ ಹೇಳ್ಬೇಕು ಅಂತ ಇದೀಯಾ, ನಿಜಕ್ಕೂ ಏನು ವಿಷಯ? ಅಖಿಲ್ ಬಾಬುಗೆ ಹೇಳದೆ ಸಂಬಂಧ ನೋಡೋದು ಅನ್ನೋದು ಅಷ್ಟು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ ಅತ್ತೆ. ಹೌದಮ್ಮ, Anamika ಹೇಳಿದ್ ಕೂಡ ನಿಜವೇ ಅಲ್ವಾ? ತಮ್ಮ ಸಿಟಿನಲ್ಲಿ ಜಾಬ್ ಮಾಡ್ತಾ ಇದ್ದಾನೆ, ಈಗ ಅವನಿಗೆ ಮದುವೆ ಮಾಡ್ಕೊಳ್ಳುವ ಉದ್ದೇಶ ಇದೆಯೋ ಇಲ್ಲೋ ಅಂತ ಕೂಡ ಗೊತ್ತಿಲ್ಲ.
ಮಗ ಬರ್ತಲೇ.
ತಮ್ಮನಿಗೆ ಹೇಳದೆ ನೀವು ಒಂದು ಹುಡುಗಿನ ನೋಡಿ ಹಿಡಿಸಿ ಮಾತು ಕೊಟ್ರೆ ಆಮೇಲೆ ಕಷ್ಟಪಡ್ಬೇಕಾಗುತ್ತಲ್ಲ ಅಪ್ಪ. ಹೌದು ಕಣೋ ಮಗನೇ, ನಾನು ಇಷ್ಟು ದೂರ ಆಲೋಚನೆನೇ ಮಾಡಿಲ್ಲ. ರಂಜಾನ್ಗೆ ಬರ್ತೀನಿ ಅಂತ ಹೇಳಿದ್ನಲ್ಲ ಶಾರದಾ, ಸ್ವಲ್ಪ ದಿನವೇ ಅಲ್ವಾ ಇರೋದು, ನೋಡೋಣ ಬಿಡು. ಅವನನ್ನ ಕೇಳಿ ತಿಳ್ಕೊಂಡು ಒಂದು ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡೋಣ. ಇನ್ನು ನೀವೆಲ್ಲ ಒಂದಾದ ಮೇಲೆ ನಾನ್ ಮಾಡೋದೇನಿದೆ, ಹಾಗೆ ನಡೀಲಿ ಬಿಡಿ ಎಂದು ಹೇಳುತ್ತಲೇ Anamika ರಮೇಶ್ ಇಬ್ಬರು ಉಸಿರೆಳೆದುಕೊಳ್ಳುತ್ತಾರೆ. ಶಾರದಾ ಅಲ್ಲಿಂದ ಹೊರಗಿರುವ ಕೋಳಿಗಳ ಹತ್ತಿರಕ್ಕೆ ಕಾಳು ಹಿಡಿದುಕೊಂಡು ಬರ್ತಾಳೆ. ಬುಟ್ಟಿ ತೆಗೆಯುತ್ತಾಳೆ. ಅಲ್ಲಿರುವ ಎರಡು ಮೂರು ಕೋಳಿಗಳಿಗೆ ಕಾಳು ಹಾಕುತ್ತಾಳೆ. ಹಾಗೆ ದಿನಗಳು ಕಳೀತಾ ಇರುತ್ತೆ. ಒಂದು ದಿನ ಅಖಿಲ್ ಹಸೀನಾಳನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಅದು ನೋಡಿ ಶಾರದಾ ದಂಪತಿಗಳು ಶಾಕ್ ಆಗುತ್ತಾರೆ. ಒಂದು ಕ್ಷಣದ ನಂತರ ಕೋಪದಿಂದ, ಚಿಕ್ಕವನೇ, ಏನೋ ಇದು? ಅಖಿಲ್ ಬಾಬು, ನೀನ್ ಹೀಗೆ ಮಾಡ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ. ಅಮ್ಮ, ಅಪ್ಪ, ಅಣ್ಣಯ್ಯ ಅತ್ತಿಗೆ ನಿಮ್ಗೆ ಹೇಳಲಿಲ್ವಾ? ನಾನು ಹಸೀನಾ ವಿಷಯ ಅಣ್ಣಂಗೆ ಅತ್ತಿಗೆಗೆ ಹೇಳಿದ್ದೆ. ಈಗ ಕೂಡ ನೀವು ಒಪ್ಕೊಂಡಿದ್ದೀರಾ ಅಂತ ಅಣ್ಣಯ್ಯ ಫೋನ್ ಮಾಡಿ ಹೇಳಿದ್ರೇನೆ ಹಸೀನಾನ ಕರ್ಕೊಂಡ್ ಬಂದೆ. ತಮ್ಮ, ನೀನು ಟೆನ್ಷನ್ ಮಾಡ್ಬೇಡ. ನಾನು ಇದುವರೆಗೂ ಅಮ್ಮ ಅಪ್ಪಂಗೆ ವಿಷಯ ಹೇಳಲಿಲ್ಲ. ಹಸೀನಾನ ತೋರಿಸಿ ಹೇಳ್ಬೇಕು ಅಂತ ಅಂದ್ಕೊಂಡೆ. ಹೌದು ಅಖಿಲ್ ಬಾಬು, ಅತ್ತೆ ಮಾವಯ್ಯ, ಒಂದ್ಸಲ ಅವನು ಹೇಳಿದ್ದನ್ನ ಜಾಗೃತಿಯಾಗಿ ಕೇಳಿ, ಆಮೇಲೆ ಹೇಳಿ. ಅಖಿಲ್ ಬಾಬು ಮಾಡಿದ್ದು ತಪ್ಪು ಅಂತ ಹೇಳಿದ್ರೆ ಹಸೀನಾ ತನಗೆ ತಾನೇ ಹೊರಟು ಹೋಗ್ತಾಳೆ ಎಂದು ಹೇಳುತ್ತಲೇ ರಮೇಶ್ ಶಾರದಾ ದಂಪತಿಗಳನ್ನು ಮನೆಯಲ್ಲಿ ಕೂರಿಸಿ, ಅಮ್ಮ, ಸಿಟಿಯಲ್ಲಿ ಜಾಬ್ ಮಾಡ್ಕೋತಾ ಇರುವ ನಮ್ಮ ಅಖಿಲ್ಗೆ ಒಂದು ದಿನ ಆಕ್ಸಿಡೆಂಟ್ ಆಯ್ತಂತೆ. ಆಗ ಈ ಹಸೀನಾ ಬಂದು ನಮ್ಮ ಅಖಿಲ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ತನ್ನ ರಕ್ತ ಕೊಟ್ಟು ಕಾಪಾಡಿದಳಂತೆ ಅಮ್ಮ. ಇಬ್ಬರನ್ನು ನೋಡಿ ಆ ಜೊತೆ ನೋಡಲಿಕ್ಕೆ ಮುದ್ದಾಗಿದೆ, ಒಬ್ಬರಿಗಾಗಿ ಒಬ್ರು ಹುಟ್ಟಿದಾಗಿಲ್ವಾ ಎಂದು ಹೇಳುತ್ತಲೇ ಶಾರದಾ ಹಸೀನಾಳನ್ನು ಅಖಿಲ್ನನ್ನು ನೋಡುತ್ತಾಳೆ. ರಮೇಶ್ ಹೇಳಿದ ಹಾಗೆ ಅವರಿಬ್ಬರು ನೋಡಲಿಕ್ಕೆ ಮುದ್ದಾಗಿರುತ್ತಾರೆ, ಜೋಡಿಗಿಳಿಗಳ ಹಾಗೆ ಕಾಣಿಸುತ್ತಾರೆ. ಅತ್ತೆ, ನೀವು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ರಿ, ನೆನ್ಪಿದ್ಯಾ? ಯಾರಿಗೆ ಯಾರು ಅಂತ ಆ ವಿಧಾತ ಯಾವತ್ತೂ ಬರ್ದಿಡ್ತಾನೆ ಅಂತ. ಹೀಗೆ ನಮ್ಮ ಅಖಿಲ್ ಬಾಬು ಜೀವನ ಹಸೀನಾ ಜೊತೆ ಬರ್ದಿಡ್ತಾನೆ ಅಂತ ಯಾಕೆ ನೀವು ಅಂದ್ಕೋಬಾರ್ದು ಎಂದು Anamika ಹೇಳ್ತಾ ಇದ್ರೆ ಹಸೀನಾ ಶಾರದಾ ಪ್ರಸಾದರ ಹತ್ತಿರಕ್ಕೆ ಬರ್ತಾಳೆ. ಅವರಿಬ್ಬರಿಗೂ ನಮಸ್ಕರಿಸುತ್ತಾ, ಅತ್ತೆ ಬೇಡ ಅಂತ ಮಾತ್ರ ಹೇಳ್ಬೇಡಿ, ಅಖಿಲ್ ಇಲ್ಲ ಅಂದ್ರೆ ನಾನು ಬದುಕಲಾರೆ, ನನ್ನನ್ನು ಸೊಸೆಯಾಗಿ ಒಪ್ಕೊಳ್ಳಿ, ನೀವು ಮೆಚ್ಚಿಕೊಳ್ಳುವ ಹಾಗೆ ಮನೆ ಕೆಲಸ ಅಡುಗೆ ಕೆಲಸ ಮಾಡ್ತೀನಿ, ನಿಮ್ಮನ್ನು ಚೆನ್ನಾಗಿ ನೋಡ್ಕೋತೀನಿ.
ಅತ್ತೆ, ನನಗೆ ತಿಳಿದ ಹಾಗೆ ನಮ್ಮ ಅಖಿಲ್ ಬಾಬುಗೆ ಇದಕ್ಕಿಂತ ಒಳ್ಳೆ ಹುಡುಗಿನ ನೀವು ತಗೊಂಬರಕ್ಕಾಗಲ್ಲ. ಹೌದು ಶಾರದಾ, ಅಖಿಲ್ ಹಸೀನಾ ಇಬ್ಬರನ್ನು ನೋಡು, ಈಡು ಜೋಡು ಚೆನ್ನಾಗಿದೆ. ಇಬ್ಬರನ್ನು ಹಾಗೆ ನೋಡೋದಕ್ಕೆ ಎರಡು ಕಣ್ಣು ಸರಿ ಹೋಗಲ್ಲ ಅಂದ್ಕೋ ಎಂದು ಎಲ್ಲರೂ ಸೇರಿ ಶಾರದಾಳನ್ನು ಒಪ್ಪಿಸುವ ಹಾಗೆ ಮಾಡುತ್ತಾರೆ. ಇನ್ನು ಹಸೀನಾ ಮನೆಯಲ್ಲಿ ಅನಾಮಿಕಳ ಜೊತೆ ಸೇರಿ ಎಲ್ಲ ಕೆಲಸವನ್ನು ಮಾಡುತ್ತಾಳೆ. ಒಂದು ದಿನ, ಮಮ್ಮಿ, ನಿನಗೆ haleem ತಿನ್ಬೇಕು ಅಂತಿದ್ಯಾ? ನನಗೆ ಮಾತ್ರ ಇದೆ ಮಗನೇ, haleem ತಿಂದು ಎಷ್ಟು ದಿನವಾಯ್ತು. ಹಸೀನಾ ಹಸೀನಾ ಎಂದು ಕರೆಯುತ್ತಲೇ Anamika ಹಸೀನಾ ಇಬ್ಬರು ಅವರ ಹತ್ರಕ್ಕೆ ಬರ್ತಾರೆ. ಅತ್ತಿಗೆ, ನೀನು ಸೇರಿ ಚಿಕನ್ haleem ಮಾಡಿ, ಕೋಳಿಗಳು ಹೊರಗಿವೆ ಎಂದು ಹೇಳುತ್ತಲೇ, ತಂಗಿ, ಹಲೀಮ್ಗೆ ಏನೇನ್ ಬೇಕೋ ಹೇಳು, ನೋಡ್ತಾ ಇರೋ, ನಾನು ಹೋಗಿ ಕೋಳಿನ ಹಿಡ್ಕೊಂಡ್ ಬರ್ತೀನಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಸೀನಾ ಸೌದೆ ಒಲೆ ಹತ್ರ ಕೂತ್ಕೊತಾಳೆ. Anamika ಕೋಳಿಗಳನ್ನ ಹಿಡ್ಕೊಂಡು ಹೋಗುತ್ತಾಳೆ. Anamika ಹಸೀನಾ ಇಬ್ಬರು ಕಷ್ಟಪಟ್ಟು ಮಾಡಿದ ಚಿಕನ್ ಹಲೀಮ್ನ ಆ ಮನೆಯಲ್ಲಿ ಎಲ್ಲರೂ ಎಷ್ಟೋ ಇಷ್ಟದಿಂದ ತಿನ್ನುತ್ತಾರೆ. ಹಾಗೆ ಬಡ ಅತ್ತೆ ಸೊಸೆಯರ ಮನೆಯಲ್ಲಿ ಚಿಕನ್ haleem ಹಬ್ಬ ನಡೆಯುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಬಿಸಿಲು ಬಹಳವಾಗಿದ್ದರಿಂದ ಬಡ ಸೊಸೆ Anamika ಒಂದು ಮರದ ಕೆಳಗೆ ಗಾಡಿ ಇಟ್ಕೊಂಡು ತಣ್ಣನೆಯ ನಿಂಬೆಹಣ್ಣಿನ ರಸ ಹಂಚುತ್ತಾ ಇರುತ್ತಾಳೆ. ಚಿಕ್ಕ ದೊಡ್ಡವರ ಭೇದವಿಲ್ಲ, ಬನ್ನಿ ಸ್ವಾಮಿ ಬನ್ನಿ, ತಣ್ಣನೆಯ ನಿಂಬೆಹಣ್ಣಿನ ರಸ ರೆಡಿಯಾಗಿದೆ. ಗ್ಲಾಸ್ ಹತ್ತು ರೂಪಾಯಿ, ಜಂಬೋ ಗ್ಲಾಸ್ ಹದಿನೈದು ರೂಪಾಯಿ ಎಂದು ಹೇಳುತ್ತಾ ಇದ್ದರೆ ಆ ಮರಕ್ಕೆ ಸ್ವಲ್ಪ ದೂರದಲ್ಲಿರುವ ಗೋಲಿ ಸೋಡಾ ಅಂಗಡಿ ಶ್ಯಾಮಲಾ ಕೋಪದಿಂದ ಅವಳನ್ನು ನೋಡುತ್ತಾ, ಇದು ಯಾರೋ ಏನೋ ಹತ್ತಕ್ಕೂ ಹದಿನೈದಕ್ಕೂ ತಣ್ಣನೆಯ ನಿಂಬೆ ಜ್ಯೂಸ್ ಮಾರಲಿಕ್ಕೆ ಶುರು ಮಾಡಿದ್ದಾಳೆ. ನನ್ನ ಗೋಲಿ ಸೋಡಕ್ಕೆ ದೊಡ್ಡ ಪೆಟ್ಟು ಬಂದಿದೆ. ಇವಳು ಹೀಗೆ ನಿಂಬೆ ಹಣ್ಣಿನ ಜ್ಯೂಸ್ ಮಾರ್ತಾ ಇದ್ರೆ ನನ್ನ ಗೋಲಿ ಸೋಡಾನ ನಾನೇ ಒಂದು ಹೊಡ್ಕೊಂಡು ದಿನಕ್ಕೊಂದು ಕುಡಿತಾ ಇರ್ಬೇಕು. ಈಗಲ್ಲ, ಏನೋ ಒಂದು ಮಾಡ್ಬೇಕು ಎಂದು ಅಂದುಕೊಂಡು ತನ್ನ ಅಂಗಡಿಯಲ್ಲಿರುವ ದುಡ್ಡನ್ನು ತೆಗೆದುಕೊಂಡು ಅಂಗಡಿ ಮುಚ್ಚಿ ಅನಾಮಿಕಳ ಹತ್ರ ಬರ್ತಾಳೆ ಶ್ಯಾಮಲಾ. ಏನಕ್ಕ, ನಿಂಗೆ ಕೂಡ ತಣ್ಣನೆಯ ನಿಂಬೆಹಣ್ಣಿನ ಜ್ಯೂಸ್ ಬೇಕಾ ಎಂದು Anamika ಕೇಳುತ್ತಲೇ ತನ್ನ ಹತ್ತಿರವಿರುವ ದುಡ್ಡಿನ ಕಟ್ಟನ್ನು ಗಾಡಿಯ ಮೇಲೆ ಬಿಸಾಕುತ್ತಾಳೆ ಶ್ಯಾಮಲಾ. ಆ ದುಡ್ಡಿನ ಕಟ್ಟನ್ನು ತೆಗೆದುಕೊಂಡ Anamika, ಅಕ್ಕ, ಬಿಸಾಕುವಂತಹ ದುಡ್ಡು ನಿನ್ ಹತ್ರ ಇರ್ಬೋದು ಹೊರತು ಆರಿಸಿಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಕೂಡ ನಾನಿಲ್ಲ. ದೇವರ ದಯದಿಂದ, ನಮ್ಮ ಅತ್ತೆಯ ಆಶೀರ್ವಾದದಿಂದ ನಾನು ಈ ನಿಂಬೆಹಣ್ಣು ಜ್ಯೂಸ್ ಮಾರುವ ಗಾಡಿ ಇಟ್ಕೊಂಡಿದ್ದೀನಿ. ಬದುಕಬೇಕಾದ ದುಡ್ಡು ಬರ್ತಾ ಇದೆ. ಮಕ್ಕಳ ಜೊತೆ ಅತ್ತೆ ಮಾವಂದಿರ ಜೊತೆ ಸಂತೋಷವಾಗಿದ್ದೀನಿ. ಆದ್ರೆ ನಾನು ಕೂಡ ನನ್ನ ಕುಟುಂಬದ ಜೊತೆ ಸಂತೋಷವಾಗಿರ್ಬೇಕಲ್ಲ Anamika. ಇರ್ಬೇಡ ಅಂತ ನಾನು ಅಡ್ಡಕ್ಕೆ ಬರ್ಲಿಲ್ವಲ್ಲ ಅಕ್ಕ. ನನ್ನ ನಿಂಬೆಹಣ್ಣಿನ ಜ್ಯೂಸ್ ನಾನ್ ಮಾರಾಟ ಮಾಡ್ತೀನಿ, ನಿನ್ನ ಗೋಲಿ ಸೋಡಾ ನೀನ್ ಮಾರ್ಕೋ. ಯಾರಿಗೆ ಬರಬೇಕಾದ ಲಕ್ಷ್ಮೀದೇವಿ ಅವರ ಹತ್ತಿರಕ್ಕೆ ಎಷ್ಟೋ ಇಷ್ಟದಿಂದ ಬರ್ತಾಳಲ್ವಾ? ಅದಕ್ಕೂ ಮೊದ್ಲು ಚೆನ್ನಾಗಿ ಬರ್ತಾ ಇತ್ತು. ಯಾವಾಗಾದ್ರೂ ನೀನು ನಿಂಬೆಹಣ್ಣಿನ ಜ್ಯೂಸ್ ಇಟ್ಯೋ ಆಗಿನಿಂದ ಲಕ್ಷ್ಮೀ ದೇವಿ ನನ್ನ ಹತ್ರ ಬರ್ತಾ ಇಲ್ಲ, ಎಲ್ಲ ನಿನ್ ಹತ್ರನೇ ಬರ್ತಾ ಇದ್ದಾಳೆ ಎಂದು ಅನ್ನುತ್ತಾ ಇರುವಾಗ ಅನಾಮಿಕಳ ಗಾಡಿಯ ಹತ್ತಿರಕ್ಕೆ ಇಬ್ಬರು ವ್ಯಕ್ತಿಗಳು ಬರುತ್ತಾರೆ. ಏನಮ್ಮ, ಎರಡು ಜಂಬೋ ಗ್ಲಾಸ್ ತುಂಬಾ ನಿಂಬೆಹಣ್ಣಿನ ಜ್ಯೂಸ್ ಕೊಡು ಎಂದಾಗ ಶ್ಯಾಮಲ ಹೇಗಂತಾಳೆ, ಓ ಅಣ್ಣಂದ್ರ, ಇಷ್ಟು ಬಿಸಿಲಲ್ಲಿ ಬಂದಿದ್ದೀರಲ್ಲ, ನಿಂಬೆ ಹಣ್ಣಿನ ಜ್ಯೂಸು ಏನ್ ಕುಡಿತೀರ ಹೇಳಿ? ಅಲ್ಲಿ ನೋಡಿ, ಅಲ್ಲಿ ನನ್ನ ಗೋಲಿ ಸೋಡಾ ಅಂಗಡಿ ಇದೆ ಅಲ್ಲ, ಬನ್ನಿ, ಕೂಲ್ ಕೂಲ್ ಆಗಿರುವ ತಣ್ಣನೆಯ ಗೋಲಿ ಸೋಡಾನ ಹೊಡೆದು ಕೊಡ್ತೀನಿ ಎಂದು ಶ್ಯಾಮಲಾ ಅನ್ನುತ್ತಾಳೆ. ಆಗ ರಾಮಣ್ಣ, ಬೇಡ ತಾಯಿ, ಈಗ ಈ ಗೋಲಿ ಸೋಡಾ ಏನು ಬೇಡ, ಈ ನಿಂಬೆ ಹಣ್ಣಿನ ರಸನೇ ಬೇಕು, ನಾವು ಇಲ್ಲೇ ಕುಡಿತೀವಿ. ಆದ್ರೂ ನೀನು ನಿನ್ನ ಅಂಗಡಿ ಹತ್ರ ಇರದೆ ಇಲ್ಲೇನ್ ಮಾಡ್ತಾ ಇದೀಯಾ ಎಂದು ಕೇಳುತ್ತಾನೆ ಆ ವ್ಯಕ್ತಿ. ಆಗ ಶ್ಯಾಮಲ ಏನು ಮಾತನಾಡದೆ ಹೋಗುತ್ತಾಳೆ. Anamika ಎರಡು ಜಂಬೋ ಗ್ಲಾಸ್ ತುಂಬಾ ನಿಂಬೆಹಣ್ಣಿನ ಜ್ಯೂಸ್ ಹಾಕಿ ಕೊಡುತ್ತಾಳೆ. ಅವರು ಕುಡಿತಾ ಇರ್ತಾರೆ. ಶ್ಯಾಮಲ ಕೋಪದಿಂದ ಅನಾಮಿಕಳನ್ನು ನೋಡುತ್ತಾ ದುಡ್ಡಿನ ಕಟ್ಟಿನಿಂದ ಆವೇಶದಿಂದ ಮನೆಗೆ ಹೋಗಿ ಶಾರದಳನ್ನ ಭೇಟಿಯಾಗ್ತೀನಿ, ಈ ದುಡ್ಡು ಶಾರದಳಿಗೆ ಕೊಡ್ತೀನಿ ಎಂದು ಅಲ್ಲಿಂದ ಹೊರಡುತ್ತಾಳೆ. ಇನ್ನು ಮನೆಯ ಮುಂದಿರುವ ಮರದ ಕೆಳಗೆ ತಣ್ಣಗೆ ಇದ್ದುದರಿಂದ ಮಂಚ ಹಾಕೊಂಡು ಶಾರದಾ ಪ್ರಸಾದ್ ಇಬ್ಬರು ಕೂತಿರ್ತಾರೆ. ಏನೇ ಶಾರದಾ, ಸೊಸೆ ಒಬ್ಬಳೇ ಆ ನಿಂಬೆ ಹಣ್ಣಿನ ಜ್ಯೂಸು ಮಾರ್ತಾ ಇದ್ದಾಳಲ್ಲ, ನೀನ್ ಹೋದ್ರೆ ಚೆನ್ನಾಗಿರುತ್ತೆ ಕಣೆ, ಸೊಸೆಗೆ ಎಷ್ಟೋ ಸ್ವಲ್ಪ ಸಹಾಯ ಮಾಡದವಳಾಗ್ತೀಯಲ್ಲ. ಅದೇ ಮಾತು ನಾನು ಕೂಡ ಅಂತ ಇದ್ದೇನೆ ರೇ, ನೀವ್ ಹೀಗೆ ಕೂತ್ಕೊಳ್ಳೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಮಗ ರಮೇಶ್ ಒಬ್ಬನೇ ವ್ಯವಸಾಯದ ಕೆಲಸ ಎಷ್ಟೆಲ್ಲ ಮಾಡ್ತಾನೆ ಹೇಳಿ, ನೀವು ಕೂಡ ಹೋಗಿ ಸ್ವಲ್ಪ ಸಹಾಯ ಮಾಡಬಾರ್ದಾ? ನಾನು ಬರ್ತೀನಿ ಮಗ ಅಂದ್ರೆ ಮಗ ಬೇಡಪ್ಪ, ಮೊದಲೇ ಬಿಸಿಲು ತುಂಬಾ ಇದೆ, ಬಿಸಿಲಿನ ಬೇಗೆ ಹೊಡೆದರೆ ಗುಣ ಆಗೋದು ತುಂಬಾ ಕಷ್ಟವಾಗುತ್ತೆ, ಅಲ್ಲಿ ಬಂದು ಒಣಗೋದೇನ್ ಬೇಡ, ಮನೆ ಹತ್ರನೇ ತಣ್ಣಗೆ ಇರಿ ಅಂತ ನನ್ನನ್ನ ಕನಿಷ್ಠ ಬರ್ಲಿಕ್ಕೂ ಬಿಡ್ತಾ ಇಲ್ವಲ್ಲ ಶಾರದಾ. ನಿಮ್ಮನ್ನು ಮಗ ಹೇಗೆ ಹೊಲದ ಹತ್ರ ಬರ್ಲಿಕ್ ಬಿಡ್ತಾ ಇಲ್ವೋ, ನನ್ನನ್ನು ಕೂಡ ಸೊಸೆ ಹಾಗೇನೆ ನಿಂಬೆ ಹಣ್ಣಿನ ಗಾಡಿ ಹತ್ರಕ್ಕೆ ಬರೋದಕ್ಕೆ ಬಿಡ್ತಾ ಇಲ್ಲ ಅನ್ನೋ ಮಾತು ಎಂದು ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಅದೇ ಸಮಯಕ್ಕೆ ದುಡ್ಡಿನ ಕಟ್ಟು ಹಿಡಿದುಕೊಂಡು ಶ್ಯಾಮಲಾ ಅವರ ಮನೆ ಹತ್ರಕ್ಕೆ ಬರ್ತಾಳೆ. ಅವರು ಕೂತ್ಕೊಂಡ ಮಂಚದ ಮೇಲೆ ದುಡ್ಡಿನ ಕಟ್ಟನ್ನು ಹಾಕ್ತಾಳೆ. ಶಾರದಾ ಪ್ರಸಾದ್ ಇಬ್ಬರು ಆ ದುಡ್ಡನ್ನು ಶ್ಯಾಮಲಳನ್ನು ಆಶ್ಚರ್ಯದಿಂದ ನೋಡ್ತಾರೆ. ಬೇಕು ಅಂದ್ರೆ ಇನ್ನೂ ಕೊಡ್ತೀನಿ, ಈಗ ಮಾತ್ರ ಈ ಎರಡು ಕಟ್ಟನ್ನು ತಗೊಳ್ಳಿ. ದುಡ್ಡು ಕೊಡ್ತಿದ್ಯಾ ಅಂದ್ರೆ ನಮ್ ಜೊತೆ ಏನೋ ಪಾಪದ ಕೆಲ್ಸ ಮಾಡ್ಬೇಕು ಅಂತ ನೋಡ್ತಾ ಇದೀಯಾ ಅನ್ನೋ ಮಾತು. ಆ ಕೆಲ್ಸ ಏನು ಅಂತ ಕೂಡ ಹೇಳು. ನಿನ್ನ ಸೊಸೆ ಇಟ್ಟ ನಿಂಬೆ ಹಣ್ಣಿನ ಜ್ಯೂಸ್ ಗಾಡಿನ ಅಲ್ಲಿಂದ ತೆಗಿ ಅಂತ ಹೇಳ್ಬಿಡಿ. ಯಾಕೆ ತೆಗಿಬೇಕು? ಆ ಮರ ನೀನ್ ಹಾಕಿದ್ದಲ್ವಲ್ಲ? ಆ ಮರ ಇರುವ ಸ್ಥಳ ನಿಮ್ಮ ತಾತ ತಂದೆ ನಿಮ್ಗೆ ದಾನವಾಗಿ ಕೊಟ್ಟಿದ್ದಲ್ಲ, ಅದು ಎಲ್ರದ್ದು. ಆ ಮರದ ಕೆಳಗೆ ಯಾರು ಏನಾದ್ರೂ ಎಂತಹ ವ್ಯಾಪಾರವಾದ್ರೂ ಮಾಡಬಹುದು. ಈ ಮಾತು ನಮ್ಮ ಊರಿನ ದೊಡ್ಡ ಮನುಷ್ಯ ಧರ್ಮಯ್ಯನವರು ಹೇಳಿದಾರಲ್ಲ. ಅದಲ್ಲ ಶಾರದಾ, ಕಡಿಮೆ ದುಡ್ಡು ಕೊಟ್ಟು ಲೆಮನ್ ಜ್ಯೂಸ್ ಮಾರಿದ್ರೆ ಇನ್ನು ನನ್ನ ಹತ್ರ ಇಪ್ಪತ್ತೈದು ರೂಪಾಯಿ ಕೊಟ್ಟು ಗೋಲಿ ಸೋಡಾ ಯಾರು ಕುಡಿತಾರೆ ಹೇಳು? ಅದು ನಮಗೆ ಸಂಬಂಧವಿಲ್ಲದ ವಿಷಯ ಅಲ್ಲ. ನೋಡಕ್ಕ, ಯಾರ ವ್ಯಾಪಾರ ಅವರದ್ದು, ಯಾರ ತಲೆನೋವು ಅವರದ್ದು. ಅದಕ್ಕೆ ಅಂತ ನಿನಗೆ ತಲೆನೋವು ಬಂದ್ರೆ ನೀನು ಔಷಧಿ ಹಾಕೋಬೇಕು, ಇಲ್ಲ ಅಂದ್ರೆ ಮಾತ್ರೆ ಆದ್ರೂ ಹಾಕೋಬೇಕು ಅಷ್ಟೇ ಹೊರತು ಹೀಗೆ ನನ್ನ ಹತ್ರ ಬಂದು ನೀನು ನನಗೆ ಔಷಧಿ ಹಚ್ಕೋ ಮಾತ್ರೆ ಹಾಕೋ ಅಂತ ಹೇಳಿದ್ರೆ ಏನೋ ತಪ್ಪು ಹೇಳು? ನಾನೇನು ನಿನ್ನ ಸೊಸೆ ಮಾರ್ತಾ ಇರೋ ಲೆಮನ್ ಜ್ಯೂಸ್ ಬಗ್ಗೆ ಹೇಳ್ತಾ ಇದ್ರೆ ನೀನೇನೋ ತಲೆನೋವು ಅಂತ ಇದ್ಯಾ, ಔಷಧಿ ಅಂತಿದ್ಯಾ, ಮಾತ್ರೆ ಅಂತ ಇದ್ಯಾ, ಸ್ವಲ್ಪವೂ ಸಂಬಂಧವಿಲ್ಲದೆ ಮಾತಾಡ್ತಾ ಇದೀಯಾ ಏನಕ್ಕೆ?
ನೋಡು ಶ್ಯಾಮಲಾ, ನಮ್ಮ ಮದುವೆ ನಡೆದು ಇಪ್ಪತ್ತೈದು ವರ್ಷವಾಯ್ತು. ನನಗೆ ಅವಳ ಮಾತು ಅರ್ಥವಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ದುಡ್ಡು ತಗೊಂಡು ಹೊರಟೋಗು. ಇಲ್ಲ ಅಂದ್ರೆ ಕೋಪ ಬರುತ್ತೆ, ಇನ್ನು ಮಾತಾಡೋದು ಕೂಡ ಇರಲ್ಲ, ಈ ಮರ್ಯಾದೆ ಕೂಡ ಇರಲ್ಲ ಎಂದು ಕೋಪದಿಂದ ಹೇಳುತ್ತಲೇ ಶ್ಯಾಮಲಾ ಏನೋ ಮಾತನಾಡದೆ ತನ್ನ ದುಡ್ಡಿನ ಕಟ್ಟನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಕತ್ತಲಾಗುತ್ತಾ ಇರುವಾಗ ರಮೇಶ್ ಅನಾಮಿಕಳ ಲೆಮನ್ ಜ್ಯೂಸ್ ಗಾಡಿ ಹತ್ರ ಬರ್ತಾನೆ. ಏನು ಅಂದ್ರೆ ನೀವೇನಕ್ಕೆ ಬಂದ್ರಿ? ಹೊಲದ ಕೆಲ್ಸದ ಜೊತೆ ಸುಸ್ತಾಗಿರ್ತೀರಲ್ವಾ? ಏನಿಲ್ಲ ಬಿಡು Anamika, ಇನ್ನು ಜ್ಯೂಸ್ ಇದೆಯಾ? ಆಗೋಯ್ತಾ? ಆಗೋಯ್ತು ರೀ, ಇನ್ನು ನಾನೇ ಮನೆಗೆ ಹೊರಡೋಣ ಅಂತ ಅಂದ್ಕೊಂತಾ ಇದ್ದೆ, ನೀವೇ ಬಂದ್ರಿ. ಸರಿ ಬಾ, ಗಾಡಿ ಮೇಲೆ ಕುತ್ಕೋ, ನಾನು ಗಾಡಿನ ತಳ್ತೀನಿ. ಬೇಡ ರೀ, ಯಾರಾದ್ರೂ ನೋಡಿದ್ರೆ ಚೆನ್ನಾಗಿರಲ್ಲ. ಚೆನ್ನಾಗಿಲ್ದೆ ಇರೋದಕ್ಕೆ ನಾನೇನು ಮುಖಾಮುಖಿ ತಿಳಿಯದವನು ಅಲ್ಲವೇನಲ್ಲ. ಆದ್ರೂ ನೀನೇನೋ ಯಾರದೋ ಬಂಡಿ ಮೇಲೆ ಹೋಗ್ತಾ ಇಲ್ವಲ್ಲ, ನನ್ ಹೆಂಡ್ತಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ನಿಂತೇ ಇರ್ತೀಯಲ್ಲ, ಕಾಲು ಎಳಿತಾ ಇರುತ್ತೆ ಹೊರತು ಕೂತ್ಕೋ Anamika. ಯಾರೋ ಏನೋ ಅಂದ್ಕೊಂಡ್ರೆ ನಮಗೇನಕ್ಕೆ ಹೇಳು. ನೀವಿಷ್ಟು ಒಳ್ಳೆಯವರು ರೀ, ನನ್ ಕಷ್ಟನ ನೀವು ಅರ್ಥ ಮಾಡ್ಕೊಂಡು ನನ್ನನ್ನ ಗಾಡಿ ಮೇಲೆ ಕೂರಿಸ್ಕೊಂಡು ತಗೊಂಡ್ ಹೋಗ್ತೀನಿ ಅಂತ ಇದ್ದೀರಾ. ನಿನ್ನ ಕಣ್ಣು ನೀನ್ ಹೇಗಿದ್ಯಾ ಅನ್ನೋದು ನನ್ಗೆ ಹೇಳುತ್ತೆ Anamika, ನೀನು ಮುಂದೆ ಬಂದು ಕೂತ್ಕೋ ಎಂದು ಹೇಳುತ್ತಲೇ Anamika ಏನೋ ಮಾತನಾಡದೆ ಆ ಗಾಡಿ ಮೇಲೆ ಕೂತ್ಕೋತಾಳೆ. ರಮೇಶ್ ಗಾಡಿಯನ್ನು ತಳ್ಳುತ್ತಾ ಅನಾಮಿಕಳ ಜೊತೆ ಪ್ರೇಮದಿಂದ ಮಾತನಾಡ್ತಾ ಇರ್ತಾನೆ. ಇನ್ನು ಮಾರನೇ ದಿನ ಶ್ಯಾಮಲ ಹೇಗಾದರೂ ಲೆಮನ್ ಜ್ಯೂಸ್ ಮಾರ್ತಾ ಇರುವ ಅನಾಮಿಕಳಿಗೆ ಏಟು ಕೊಡಬೇಕು ಅಂತ ಕಂಕಣ ಕಟ್ಟುತ್ತಾಳೆ. ಆ ಎರಡು ದುಡ್ಡಿನ ಕಟ್ಟನ್ನು ತೆಗೆದುಕೊಂಡು ಊರಿನ ದೊಡ್ಡ ಮನುಷ್ಯ ಧರ್ಮಯ್ಯನ ಹತ್ರ ಹೋಗ್ತಾಳೆ. ಏನು ಶ್ಯಾಮಲಮ್ಮ ಹೀಗೆ ಬಂದೆ? ಅಯ್ಯ, ನಿಮ್ ಜೊತೆ ಸ್ವಲ್ಪ ಒಂಟಿಯಾಗಿ ಮಾತನಾಡಬೇಕಯ್ಯ. ಇಲ್ಲಿ ನಾವೇ ಇದ್ದೀವಲ್ಲ, ಹೇಳಮ್ಮ ಏನು ನಿನ್ನ ಸಮಸ್ಯೆ? Anamika ಸ್ವಾಮಿ. ಏನಂತಾಳೆ ನಿನ್ನನ್ನ? ನಿನ್ನ ಗೋಲಿ ಸೋಡಾ ವ್ಯಾಪಾರಕ್ಕೆ ಅಡ್ಡಕ್ ಬರ್ತಾ ಇದ್ದಾಳ, ಇಲ್ಲ ನಿನ್ನನ್ನ ಮಾರಬೇಡ ಅಂತ ಏನಾದ್ರೂ ಹೇಳ್ತಾ ಇದ್ದಾಳ? ಇಲ್ಲ ಸ್ವಾಮಿ, ಹಾಗಂತ ಏನು ಅಂತ ಇಲ್ಲ. ಮತ್ತೆ ಯಾರಾದ್ರೂ ನಿನ್ನ ಹತ್ರ ಬಂದು ಗೋಲಿ ಸೋಡಾ ಕುಡಿತಾ ಇದ್ರೆ ಯಾಕೆ ಶ್ಯಾಮಲಳ ಹತ್ರ ಕುಡಿತಾ ಇದ್ದೀರಾ? ಈ ಗೋಲಿ ಸೋಡಾಗಿಂತ ನಾನು ಮಾರ್ತಾ ಇರುವ ಲೆಮನ್ ಜ್ಯೂಸೇ ಚೆನ್ನಾಗಿರುತ್ತೆ ಅಂತ ಹೇಳಿ ಕುಡಿಯುತ್ತಾ ಇರುವವರನ್ನು ನಿನ್ನ ಅಂಗಡಿ ಹತ್ರದಿಂದ ಕರ್ಕೊಂಡು ಹೋಗ್ತಾ ಇದ್ದಾಳ? ಅಯ್ಯೋ ಸ್ವಾಮಿ, ಆ Anamika ಅಂತಹ ಕೆಲಸ ಯಾಕೆ ಮಾಡ್ತಾಳೆ ಹೇಳಿ? ಮತ್ತೆ ಅನಾಮಿಕಳ ಸಮಸ್ಯೆ ಅಂತ ಹೇಳ್ದೆ? ಏನೂ ಇಲ್ಲ ಅಯ್ಯನವ್ರೆ, ನಾನು ಇಟ್ಕೊಂಡ ಗೋಲಿ ಸೋಡದ ಹತ್ರ ಅವಳು ತನ್ನ ಲೆಮನ್ ಜ್ಯೂಸ್ ಗಾಡಿನ ಇಟ್ಕೊಂಡು ಬಹಳ ಕಡಿಮೆ ರೇಟಿಗೆ ಮಾರಾಟ ಮಾಡ್ತಾ ಇದ್ದಾಳೆ ಸ್ವಾಮಿ. ಅದೇನು ತಪ್ಪಲ್ವಲ್ಲ ಶ್ಯಾಮಲ, ಅವರ ವ್ಯಾಪಾರ ಅವರು ಮಾಡ್ಕೊಂಡು ಜೀವಿಸ್ಬೇಕು. ಆದ್ರೆ ಹೀಗೆ ಎದುರಿನವರ ವ್ಯಾಪಾರ ಹಾಳು ಮಾಡ್ಬೇಕು ಅಂತ ನೋಡಿದ್ರೆ ಏನಾಗುತ್ತೋ ಈಗಾಗ್ಲೇ ನಿನ್ಗೆ ಅರ್ಥವಾಯ್ತಾ? ಅರ್ಥವಾಗಿಲ್ಲ ಸ್ವಾಮಿ. ಬೇಕು ಅಂದ್ರೆ ಈ ದುಡ್ಡು ತಗೊಂಡು ಅನಾಮಿಕಳಿಗೆ ಅಲ್ಲಿ ಗಾಡಿ ಇಡಬೇಡ ಅಂತ ಹೇಳಿ.
ನಿನಗೆ ಅರ್ಥವಾಗಲ್ಲ ಬಿಡು. ಅರ್ಥವಾದ್ರೆ ನೀನು ಇಷ್ಟು ದೂರ ಏನಕ್ಕೆ ಬರ್ತೀಯಾ? ಆಗ್ಲಿಲ್ಲ ಆದ್ರಿಂದ ದುಡ್ಡಿನ ಕಟ್ಟನ್ನ ಹಿಡ್ಕೊಂಡು ನನ್ನ ಹತ್ರ ಬಂದೆ. ಈ ದುಡ್ಡು ನಿನ್ನ ಹತ್ರನೇ ಇಟ್ಕೋ. Anamika ಗಾಡಿನ ಅಲ್ಲಿಂದ ತೆಗಿಸಬೇಕು ಅನ್ನುವ ದುರುದ್ದೇಶದಿಂದ ನಿನ್ನ ಕೆಲಸವನ್ನ ಪಕ್ಕಕ್ಕಿಟ್ಟು ತಿರುಗ್ತಾ ಇದೀಯಾ. ಅದೇ ಅಂತಹ ಆಲೋಚನೆ ಮಾಡದೆ ದೇವರು ಕೊಟ್ಟಂತ ವ್ಯಾಪಾರ ಅಂತ ಅಂದುಕೊಂಡು ನೀನು ಮುಂದಕ್ಕೆ ನಡೆದರೆ ಎಷ್ಟೋ ಸ್ವಲ್ಪ ದುಡ್ಡಾದ್ರೂ ಬರ್ತಾ ಇತ್ತು ಎಂದು ಧರ್ಮಯ್ಯ ಹೇಳುತ್ತಲೇ ಶ್ಯಾಮಲಳಿಗೆ ಧರ್ಮಯ್ಯ ಹೇಳಿದ್ದು ನಿಜವೇ ಅನಿಸುತ್ತೆ. ಇಷ್ಟು ಕಾಲ ಸಮಯ ವೃಥಾ ಮಾಡದೆ ಕನಿಷ್ಠ ತನ್ನ ವ್ಯಾಪಾರ ತಾನು ಮಾಡ್ಕೊಂಡ್ರು ಸ್ವಲ್ಪವಾದ್ರೂ ದುಡ್ಡು ಬರ್ತಾ ಇತ್ತು ಅಂತ ಆಗ ದುಃಖ ಪಡಲಿಕ್ಕೆ ಶುರು ಮಾಡುತ್ತಾಳೆ. ನನ್ನನ್ನು ಕ್ಷಮಿಸಿ ಸ್ವಾಮಿ, ಇಷ್ಟು ಕಾಲ ನನ್ನ ವ್ಯಾಪಾರ ನಾನು ಮಾಡ್ಕೊಳ್ಳದೆ ಬಹಳ ಸಮಯನ ವೃಥಾ ಮಾಡದೆ, ಇನ್ನು ಮೇಲಿಂದ ಚೆನ್ನಾಗಿ ಮಾಡ್ಕೋತೀನಿ ಸ್ವಾಮಿ ಎಂದು ಹೇಳಿ ಅಲ್ಲಿಂದ ಶ್ಯಾಮಲ ಇನ್ನು ಸ್ವಲ್ಪವೂ ತಡ ಮಾಡದೆ ಹೊರಟು ಹೋಗುತ್ತಾಳೆ. ಇನ್ನು ಅಲ್ಲಿ ಮರದ ಕೆಳಗೆ ಸೊಸೆ Anamika ತನ್ನ ಲೆಮನ್ ಜ್ಯೂಸ್ ಗಾಡಿ ಇಟ್ಕೊಂಡು ಲೆಮನ್ ಜ್ಯೂಸ್ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಲೆಮನ್ ಜ್ಯೂಸ್ ಕುಡಿಬೇಕು ಅನ್ನುವರು ಅನಾಮಿಕಳ ಲೆಮನ್ ಜ್ಯೂಸ್ ಹತ್ರ ಕುಡಿತಾ ಇರ್ತಾರೆ. ಗೋಲಿ ಸೋಡಾ ಕುಡಿಬೇಕು ಅನ್ನುವರು ಶ್ಯಾಮಲಳ ಅಂಗಡಿ ಹತ್ರ ಹೋಗುತ್ತಾರೆ. ಇನ್ನು ಆಗಲೇ ಶ್ಯಾಮಲ ಅನಾಮಿಕಳ ಗಾಡಿ ಹತ್ರಕ್ಕೆ ಬರ್ತಾಳೆ. Anamika, ನೀನ್ ಹೇಳ್ತಾ ಇರೋದು ನಿಜವೇನೆ? ಗೋಲಿ ಸೋಡದ ಬಗ್ಗೆ ಕೇಳ್ತಾ ಇದ್ದಾರಾ? ಕೇಳ್ತಾ ಇದ್ದಾರೆ ಅಕ್ಕ, ತುಂಬಾ ಜನ ಬರ್ತಾ ಇದ್ದಾರೆ. ಬೇಕು ಅಂದ್ರೆ ನಿನ್ನ ಅಂಗಡಿ ಹತ್ರ ನಿಂತವರನ್ನ ನೋಡಕ್ಕ ಎಂದು Anamika ಹೇಳುತ್ತಲೇ ಶ್ಯಾಮಲ ತನ್ನ ಅಂಗಡಿಯ ಕಡೆಗೆ ನೋಡುತ್ತಾಳೆ. ಕೆಲವರು ಗೋಲಿ ಸೋಡಾಗಾಗಿ ನಿಂತಿರುವುದು ಕಾಣಿಸುತ್ತೆ ಶ್ಯಾಮಲಳಿಗೆ. ಹಾಗೆ ನೋಡುತ್ತಲೇ ಶ್ಯಾಮಲ ತುಂಬಾ ಸಂತೋಷ ಪಡುತ್ತಾಳೆ. ಬಹಳ thanks Anamika, ಇನ್ ಮೇಲಿಂದ ನಾವು ಒಗ್ಗಟ್ಟಾಗಿ ವ್ಯಾಪಾರ ಮಾಡ್ಕೊಳ್ಳೋಣ. ನನ್ನ ಬಗ್ಗೆ ಕೇಳಿದ್ರೆ ನೀನ್ ಹೇಳು, ನಿನ್ನ ವ್ಯಾಪಾರದ ಬಗ್ಗೆ ಕೇಳಿದ್ರೆ ನಾನ್ ಹೇಳ್ತೀನಿ. ಸರಿ ಅಕ್ಕ ಎಂದು Anamika ಹೇಳಿದ್ದರಿಂದ ಶ್ಯಾಮಲ ಸಂತೋಷದಿಂದ ತನ್ನ ಗೋಲಿ ಸೋಡಾ ಅಂಗಡಿ ಹತ್ರ ಹೋಗುತ್ತಾಳೆ. ಇನ್ನು ಆ ದಿನದಿಂದ ಅವರವರ ವ್ಯಾಪಾರ ಅವರು ಮಾಡಿಕೊಳ್ಳುತ್ತಾ ಆನಂದದಿಂದ ತಮ್ಮ ಜೀವನವನ್ನು ಕಳೀತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ.